ವಿಶ್ವಕರ್ಮ ಸಮಾರಂಭಾಂ ಕಾಳಹಸ್ತಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಸಂಘಟನೆಯ ಜಿಲ್ಲೆಯ ಪದಾಧಿಕಾರಿಗಳಾಗಿರುವಂಥ ಬೀದರ್ ಮತ್ತು ಕಲಬುರಗಿಯ ಸಂಘಟನೆ ಉಸ್ತುವಾರಿಗಳಾದಂತಹ ಅಶೋಕ್ ಪದ್ದಾರ್ ಅವರೇ, ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರಾದಂತಹ ಕಮಲಾಕರ್ ಆರ್ ಅರಣ್ಕಲ್ ರವರೇ ಮತ್ತು ಈ ಮಹಾಸಭಾದ ಸಂಘಟನೆ ಉಪಾಧ್ಯಕ್ಷರಾದಂತಹ ವಿಶ್ವನಾಥ್ ಹಣಕುಳಿ ಅವರೇ, ಶ್ರೀನಿವಾಸ್ ಸುತಾರ್ ಗುಂಡಗುರ್ತಿ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಶಿವಾನಂದ್ ಕಲ್ಲೂರ್ರವರೇ ಮತ್ತು ಕಾಳಿದಾಸ್ ರವರೇ ಮತ್ತು ನಾಗಮೂರ್ತಿಯವರೇ, ಯುವ ಘಟಕದಲ್ಲಿ ಬಹಳ ವರ್ಷಗಳಿಂದ ನಿರಂತರವಾಗಿ ಸಂಘಟನೆಯಲ್ಲಿರುವಂತಹ ಆತ್ಮೀಯರಾದಂತಹ ಭಾಗೇಶ್ ವಿಶ್ವಕರ್ಮರವರೇ, ಇಂದು ನಾವು ನೀವೆಲ್ಲ ಸೇರಿರುವಂತಹ ವಿಷಯ ನಿಮ್ಮೆಲ್ಲರ ಗಮನಕ್ಕಿರುವಂಥದ್ದು. ಬರುವ ಡಿಸೆಂಬರ್ 7ರಂದು ಅಫ್ಜಲ್ಪುರ ಮಠದ ಒಂದು ಕಾರ್ಯಕ್ರಮದ ನಿಮಿತ್ತ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಕೆಪಿ ನಂಜುಂಡಿ ಅವರು ಕಲಬುರಗಿ ಜಿಲ್ಲೆಗೆ ಆಗಮಿಸುತ್ತಿರುವ ನಿಮಿತ್ತ ಅವರು ಆಗಮಿಸಿ ಆ ಸ್ವಾಮೀಜಿಗಳ ಕಾರ್ಯಕ್ರಮದ ಮುಗಿಸಿದ ನಂತರದಲ್ಲಿ ಸಂಘಟನಾತ್ಮಕವಾಗಿ ಒಂದು ಕಾರ್ಯಕ್ರಮದ ಆಯೋಜನೆಯನ್ನ ಸ್ವಾಮೀಜಿಗಳೇ ತಾವು ಬೇರೆ ಒಂದು ಕಡೆ ಮಾಡಬೇಕು ಅಂತ ಅಂದಾಗ, ನಾನು ಸಮಾಜದ ನಮ್ಮ ಮಹಾಸಭಾದ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಚರ್ಚೆ ಮಾಡ್ತೀನಿ ಅಂತ ತಿಳ್ಕೊಂಡು ಒಂದು ಇವತ್ತು ಸಭೆಯನ್ನ ಕರೆದಿದ್ವಿ. ಸರಿಯಾಗಿ 7:30ಕ್ಕೆ ಸಭೆಯನ್ನ ಕರೆದಿದ್ವಿ. ಈ ಸಭೆಯಲ್ಲಿ ನಮ್ಮ ಮಹಾಸಭಾದ ಅನೇಕ ಜನ ಮುಖಂಡರು ಮತ್ತು ಯುವಕರು ಆಗಮಿಸಿದ್ದಾರೆ. ಇವತ್ತು ನಾವು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಹೆಂಗಪ್ಪ ಅಂತಂದ್ರೆ, ಸರಿಸುಮಾರು 3:30-4 ಗಂಟೆವರೆಗೂ ಕೂಡ ಅಫ್ಜಲ್ಪುರ್ನಲ್ಲಿ ಕಾರ್ಯಕ್ರಮ ಆಗ್ತದ. ಆ ಕಾರ್ಯಕ್ರಮ ಮುಗಿದ ನಂತರದಲ್ಲಿ ಅವತ್ತಿನ ದಿವಸ ಸರ್ ಅವರು ಬಸ್ ಮುಖಾಂತರ ಅಥವಾ ಟ್ರೈನ್ ಮುಖಾಂತರ ಅವರಿಗೆ ಹೋಗಲು ಅನುವು ಆಗಿರಬೇಕು ಮತ್ತು ಇನ್ನೊಂದು ಒಂದು ಮಹಾಸಭಾ ಸಂಘಟನೆಯ ಸಭೆಯು ಕೂಡ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಅದು ಬೇರೆ ತಾಲೂಕದಲ್ಲಿ ಯಾವ ತಾಲೂಕದಲ್ಲಿ ಆದ್ರೆ ಸೂಕ್ತ ಇರ್ತದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸೇರಿ ಸಭೆಯನ್ನ ಚರ್ಚೆ ಮಾಡಿದ್ವಿ. ಟ್ರೈನ್ ಮುಖಾಂತರ ಹೋದರೂ ಕೂಡ ಶಹಾಬಾದ್ ನಗರದಿಂದ ಅನುಕೂಲ ಇದೆ ಮತ್ತು ಬಸ್ ಮುಖಾಂತರವೂ ಕೂಡ ಶಹಾಬಾದ್ನಿಂದ ನಮ್ಮ ಕಲ್ಯಾಣ ರಥ ಅಂತಕ್ಕಂಥ ಒಂದು ಗವರ್ನಮೆಂಟ್ ಬಸ್ ಅಲ್ಲಿಂದ ಹೋಗುವಂತ ಒಂದು ಅನುಕೂಲ ಅದ, ಅಥವಾ ಜವರ್ಗಿಯಿಂದನೂ ಕೂಡ ಅವರು ಹೋಗಬಹುದು. ವಾಪಸ್ ಶಹಾಬಾದ್ನಿಂದ ಕಲಬುರಗಿ ಬಂದ್ರು ಕೂಡ ಸರ್ಗೆ ಹೋಗ್ಲಿಕ್ಕೆ ಅನುಕೂಲ ಇರುವುದರಿಂದ ನಾವು ಇವತ್ತು ಶಹಾಬಾದ್ನಲ್ಲಿ ಡಿಸೆಂಬರ್ 7ರಂದು ಒಂದು ಮಹಾಸಭಾ ಸಂಘಟನೆಯ ಒಂದು ಸಭೆಯನ್ನ ಆಯೋಜನೆಯನ್ನ ಮಾಡಿದ್ದೀವಿ. ಆ ಸಭೆಯಲ್ಲಿ ಸರ್ ಅವರು ಹೇಳಿದಾಗೆ ಕೇವಲ ಅದು ಒಂದು ತಾಲೂಕಿನ ಸಭೆ ಆಗಿರಬಾರ್ದು, ಅದರ ಸುತ್ತಮುತ್ತಲಿರ್ತಕ್ಕಂಥ ತಾಲೂಕುಗಳನ್ನು ಸೇರಿಸಬೇಕು ಅಂತಕ್ಕಂಥ ಮಾತನ್ನ ನನಗೆ ಹೇಳಿರೋದ್ರಿಂದ ನಾನು ಆ ವಿಚಾರವನ್ನೆಲ್ಲ ಇಲ್ಲಿರ್ತಕ್ಕಂಥ ನಮ್ಮ ಮಹಾಸಭಾದ ಎಲ್ಲ ಪದಾಧಿಕಾರಿಗಳು ಕೂಡ ಅಚ್ಚುಕಟ್ಟಾಗಿ ಅದನ್ನೆಲ್ಲ ಸವಿಸ್ತಾರವಾಗಿ ತಿಳಿಸಿದ್ದೇನೆ. ಅದರ ಪಕ್ಕದಲ್ಲಿರ್ತಕ್ಕಂಥ ಚಿತ್ತಾಪುರ ಮತ್ತು ಜೇವರ್ಗಿ, ಯಡ್ರಾಮಿ ಈ ತಾಲೂಕದವರೆಲ್ಲರೂ ಕೂಡ ಶಾಬಾದ್ ನಗರಕ್ಕೆ ಆಗಮಿಸಬೇಕು. ಶಾಬಾದ್ ನಗರದಲ್ಲಿರ್ತಕ್ಕಂಥ ಮರ್ತೂರ್ ಗುಂಡಪ್ಪ, ಸಿದ್ಧಲಿಂಗ ವಿಶ್ವಕರ್ಮ ಮುತಗಿ ಮತ್ತು ಅಲ್ಲಿರ್ತಕ್ಕಂಥ ಶಾಬಾದ್ನಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಸುಭಾಷ್ ಪಂಚಾಳ್ರವರು ಅವರನ್ನು ಕೂಡ ಅವರ ಗೃಹಕ್ಕೆ ಅಧ್ಯಕ್ಷರು ಹೋಗ್ಬೇಕು ಅಂತಕ್ಕಂಥ ಅಪೇಕ್ಷೆ ಅವರದಿರುವುದರಿಂದ ಆ ಸಭೆ ಮುಗಿದ ನಂತರದಲ್ಲಿ ಆದರೂ ಅವರ ಮನೆಗೆ ಹೋಗ್ಬೋದು ಅಥವಾ ಮೊದಲಿಗಾದ್ರೂ ಅವರ ಮನೆಗೆ ಹೋಗ್ಬೋದು. ಸಭೆಯನ್ನ ಮುಗಿಸಿ ನಮ್ಮ ರಾಜ್ಯಾಧ್ಯಕ್ಷರು ಕಲಬುರಗಿಯಿಂದ 7ನೇ ತಾರೀಕು ವಾಪಸ್ ಹೋಗೋರಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿ ಕೆಲಸವನ್ನ ಮಾಡಬೇಕಾಗಿದೆ. ಜೇವರ್ಗಿ ಮತ್ತು ಚಿತ್ತಾಪುರ ತಾಲೂಕಿನ ಎಲ್ಲ ಪದಾಧಿಕಾರಿಗಳಿಗೆ ನಾನು ಈ ಮುಖೇನ ಕೇಳ್ಕೊಳ್ತೀನಿ. ಚಿತ್ತಾಪುರನಲ್ಲಿರ್ತಕ್ಕಂಥವರು ತಾವು ಅಧ್ಯಕ್ಷರು ಯಾರು, ಯುವ ಘಟಕದ ಅಧ್ಯಕ್ಷರು ಮತ್ತು ಮಾತೃ ಘಟಕದ ಅಧ್ಯಕ್ಷರು ಎಲ್ಲ ಹೋಬಳಿಗಳಿಗೆ ಹೋಗುವ ಮುಖಾಂತರ, ಹೋಬಳಿಗಳಲ್ಲಿ ಸಂಘಟನೆಯನ್ನು ಮಾಡುವ ಮುಖಾಂತರ ತಾವೆಲ್ಲರಿಗೂ ಕೂಡ 7ನೇ ತಾರೀಕು ಶಾಬಾದ್ ನಗರಕ್ಕೆ ಕರ್ಕೊಂಡ್ ಬರುವಂತಹ ಒಂದು ಜಾಗೃತಿಯನ್ನು ಮೂಡಿಸಬೇಕು. ಮತ್ತು ಜವರಿಗೆಯಲ್ಲಿರ್ತಕ್ಕಂಥವರಿಗೂ ಕೂಡ ನಾನಿವತ್ತು ಈ ಜಿಲ್ಲೆಯ ಸಂಘಟನೆ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಜವರಿಗೆಯಲ್ಲಿರ್ತಕ್ಕಂಥ ಮಹಾಸಭಾದ ಎಲ್ಲ ಸಂಘಟನೆಯವರಿಗೂ ಅಥವಾ ಮುಂಬರ್ತಕ್ಕಂಥ ಹೊಸದಾಗಿ ಸೇರ್ಪಡೆಗೊಳ್ತಕ್ಕಂಥ ಪದಾಧಿಕಾರಿಗಳು ಕೂಡ ಶಹಾಬಾದ್ ನಗರಕ್ಕೆ ಆಗಮಿಸಬೇಕು. ಶಹಾಬಾದ್ ನಗರದಲ್ಲಿ ಇವತ್ತು ಹೊಸದಾಗಿ ಆಗಿರ್ತಕ್ಕಂಥ ತಾಲೂಕದಲ್ಲಿ ಮಹಾಸಭಾ ಸಂಘಟನೆಯನ್ನ ನಾವು ಅಲ್ಲಿ ಕಟ್ಟಬೇಕಾಗಿದೆ. ಅಲ್ಲಿ ಮಾತೃ ಘಟಕ ಮತ್ತು ಯುವ ಘಟಕದ ಸಂಘಟನೆಯನ್ನು ಮಾಡುವುದರ ನಿಟ್ಟಿನಲ್ಲಿರುವುದರಿಂದ ಆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಯವರು, ಗ್ರಾಮದವರು, ನಗರದವರು ಬಂದ್ರೆ ಅವತ್ತಿನ ದಿವಸ ಸಾಧ್ಯ ಆದ್ರೆ ಇವತ್ತ ನಾವು ಅಧ್ಯಕ್ಷರಿಗೆ ಪರಿಚಯನ ಮಾಡ್ತೀವಿ. ಮಾತೃ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಮಾಡಿಸುವಂತದ್ದು ಇರ್ಬೋದು ಅಥವಾ ಯುವ ಘಟಕ ಮತ್ತು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಮಾಡಿಸ್ತಕ್ಕಂಥ ಒಂದು ಅಲ್ಲಿಯೂ ಕೂಡ ನಮ್ಮ ಸಂಘಟನೆಯನ್ನ ಕಟ್ಟುವಂತ ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನ ಅಲ್ಲಿ ಆಯೋಜನೆ ಮಾಡುವಂತ ನಿರ್ಧಾರವನ್ನು ನಾವೆಲ್ಲರೂ ಸೇರಿ ಇವತ್ತು ತಗೊಂಡಿದ್ದೀವಿ. ಡಿಸೆಂಬರ್ 7ರಂದು ಈ ಒಂದು ಸಭೆಯನ್ನ ನಾವು ಶಾಬಾದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರ ಜೊತೆಗೆ ಚರ್ಚೆ ಮಾಡಿ ಆ ಸ್ಥಳ ಯಾವುದು ಅಂತಕ್ಕಂಥದ್ದನ್ನ ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ. ಇವತ್ತು ನಾವು ಕಮಲಾಕರ್ ಅರಣ್ಕಲ್ ಅವರಿಗೆ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಾನಂದ ಅವರಿಗೆ ಹೆಚ್ಚಿನ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ತಾಲೂಕದವರಿಗೆ ಸಂಪರ್ಕ ಮಾಡ್ತಕ್ಕಂಥದ್ದು, ಸಂಪರ್ಕವನ್ನ ಮಾಡೋದ್ರ ಜೊತೆಗೆ ಸಂಘಟನೆಯನ್ನ ಮಾಡ್ತಕ್ಕಂಥದ್ದು. ಇವತ್ತು ನೀವೆಲ್ಲರೂ ಸೇರಿ ಒಂದು ನಿಮ್ಮೆಲ್ಲರಿಗೂ ಒಂದು ಜವಾಬ್ದಾರಿ ಇರ್ತಕ್ಕಂಥ ಮಾತನ್ನು ಹೇಳಿ ನನ್ನ ಇಂದಿನ ಸಭೆಯ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಮತ್ತೊಂದೇನಪ್ಪಾ ಅಂತಂದ್ರೆ ನಾನು ಹೇಳಿರ್ತಕ್ಕಂಥ ಸಮಯಕ್ಕೆ ನಿಮ್ಮೆಲ್ಲರ ಕೆಲಸಗಳನ್ನ ಬದಿಗೊತ್ತಿ ತಾವೆಲ್ಲರೂ ಕೂಡ, ನಾನು ಯಾರಿಗೂ ಕೂಡ ಫೋನ್ ಮಾಡ್ಲಿಕ್ಕೆ ಹೋಗಿಲ್ಲ. ಕೇವಲ ನಾನು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಟೆಲಿಗ್ರಾಮ್ ಆಪ್ ನಲ್ಲಿ ಹಾಕಿದ್ದನ್ನು ನೋಡಿ ತಾವು ಸಮಾಜದ ಮೇಲೆ ಇರ್ತಕ್ಕಂಥ ಕಾಳಜಿಯನ್ನು ತೋರಿಸಿ ತಾವೆಲ್ಲರೂ ಆಗಮಿಸಿದ್ದಕ್ಕಾಗಿ, ನಮ್ಮ ನಿಗಮಕ್ಕೆ, ನಮ್ಮ ನಿವಾಸಕ್ಕೆ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಮಾಜ ಕಟ್ಟುವಂತ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರಯತ್ನ ನಿರಂತರವಾಗಿರಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮನ ಕೋರ್ತೇನೆ. ಓಂ ನಮೋ ವಿಶ್ವಕರ್ಮಣೆ. ಸರ್ವೇ ಜನಾಃ ಸುಖಿನೋ ಭವಂತು.